ಅಯೋಧ್ಯೆಯಲ್ಲಿ ರಾಮ ಮಂದಿರ ನಿರ್ಮಾಣದ ಕೆಲಸ ಅದ್ಧೂರಿಯಾಗಿ ನಡೀತಾ ಇದೆ. ಜನವರಿ ಇಪ್ಪತ್ತೆರಡಕ್ಕೆ ಉದ್ಘಾಟನೆಯೂ ಕೂಡ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ರಾಮನ ಪ್ರಾಣ ಪ್ರತಿಷ್ಠಾಪನೆಯೂ ಕೂಡ ಆ ದಿನವೇ ಆಗ್ತಾ ಇದ್ದು, ಪಕ್ಷಾತೀತವಾಗಿ ಎಲ್ಲರಿಗೂ ಆಹ್ವಾನಗಳು ಕೂಡ ಹೋಗ್ತಾ ಇದೆ. ಆದ್ರೆ ಈಗ ಇರುವಂತಹ ವಿಚಾರ ಇಲ್ಲಿ ದೇಶದ ನಾಲ್ಕು ಶಕ್ತಿ ಪೀಠಗಳಲ್ಲಿ ಶಂಕರಾಚಾರ್ಯರ ಈ ಶಕ್ತಿಪೀಠಗಳ ಪೈಕಿ ಇಬ್ಬರು ಅಯೋಧ್ಯೆಯ ರಾಮ ಮಂದಿರದ ಬಗ್ಗೆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಒರಿಸ್ಸಾದ ಪುರಿಯಲ್ಲಿರುವ ಶ್ರೀ ಗೋವರ್ಧನ ಪೀಠ, ಗುಜರಾತ್ನ ದ್ವಾರಕದಲ್ಲಿರುವ ಶ್ರೀ ದ್ವಾರಕಾ ಪೀಠ. ಅಂದ್ರೆ ಇಲ್ಲಿ ನಾವು ಎರಡು ಇಲ್ಲಿ ಎರಡು ಪೀಠಗಳು ವಿರೋಧವನ್ನ ವ್ಯಕ್ತಪಡಿಸಿವೆ. ಉತ್ತರಾಖಂಡ ರಾಜ್ಯದ ಬದ್ರಿನಾಥ ಜ್ಯೋತಿರ್ಮಠ ಹಾಗೇನೆ ಪುರಿಯ ಗೋವರ್ಧನ ಪೀಠದ ಶ್ರೀಗಳು ರಾಮ ಮಂದಿರ ಉದ್ಘಾಟನೆಗೆ ನಾವು ಹೋಗ್ತಾ ಇಲ್ಲ ಅನ್ನೋದನ್ನ ಹೇಳ್ತಾರೆ. ಆದ್ರೆ ಗುಜರಾತ್ನ ದ್ವಾರಕದಲ್ಲಿರುವ ದ್ವಾರಕಾ ಪೀಠ ಆಗಿರ್ಬೋದು, ಶೃಂಗೇರಿ ಶಾರದಾ ಪೀಠ ಇದಕ್ಕೆ ವಿರೋಧವನ್ನ ವ್ಯಕ್ತಪಡಿಸಿಲ್ಲ, ಆ ತರ ಇಲ್ಲ ಅನ್ನುವಂತಹ ವಿಚಾರವನ್ನ ಕೂಡ ಹೇಳ್ತಾ ಇದ್ದಾರೆ. ಅಯೋಧ್ಯೆ ರಾಮ ಮಂದಿರ ಕಾಮಗಾರಿ ಇನ್ನೂ ಕೂಡ ಪೂರ್ಣವಾಗಿಲ್ಲ, ಸಾಕಷ್ಟು ಕೆಲಸಗಳು ಬಾಕಿ ಇದ್ರು ಯಾಕೆ ಉದ್ಘಾಟನೆ ಆಗ್ತಿದೆ, ಇದು ರಾಮ ಮಂದಿರ ಮೊದಲೇ ಇತ್ತು, ಜೀರ್ಣೋದ್ಧಾರ ಅಷ್ಟೇ ಅಂತ ಹೇಳ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲೇ ಈಗ ಸಾಕಷ್ಟು ಚರ್ಚೆಗಳು ಆರಂಭ ಆಗಿರುವಂತದ್ದು. ಅಪೂರ್ಣ ದೇಗುಲ ಆಗಿದೆ, ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಹೇಗ್ ಮಾಡೋದಕ್ಕೆ ಸಾಧ್ಯ? ಧರ್ಮಶಾಸ್ತ್ರ ಪೂಜೆ ಪುನಸ್ಕಾರದ ಪ್ರಕಾರ, ಶಾಸ್ತ್ರದ ಪ್ರಕಾರ ಈ ರೀತಿಯಾಗಿ ಪ್ರಾಣ ಪ್ರತಿಷ್ಠಾಪನೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ಮಾತನ್ನ ಈಗಾಗಲೇ ಈ ಒಂದು ಪೀಠಾಧಿಪತಿಗಳು ಹೇಳ್ತಾ ಇರುವಂತದ್ದು. ಹಾಗಾದ್ರೆ ಭೇದ ಯಾಕೆ? ನಾಲ್ಕು ಪೀಠಗಳ ಪೈಕಿ ಈ ಎರಡು ಪೀಠಗಳಲ್ಲಿ ಈಗ ಈ ರೀತಿಯಂತಹ ವಿರೋಧ ವ್ಯಕ್ತ ಆಗ್ತಾ ಇರುವಂತದ್ದು. ಇನ್ನೇನು ಒಂಬತ್ತು ದಿನ ಮಾತ್ರ ಬಾಕಿ ಇದೆ ಪ್ರಾಣ ಪ್ರತಿಷ್ಠಾಪನೆಗೆ. ಆದ್ರೆ ಇಂತಹ ಸಂದರ್ಭದಲ್ಲಿ ಈ ರೀತಿಯಾದಂತಹ ಚರ್ಚೆಗಳು, ಈ ರೀತಿಯಂತಹ ಹೇಳಿಕೆಗಳಿಗೆ ಅವರು ತಮ್ಮದೇ ಆದಂತಹ ಒಂದಷ್ಟು ಕಾರಣಗಳನ್ನ ಕೊಡ್ತಾ ಇದ್ದಾರೆ, ವಿವರಣೆಗಳನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಈ ರೀತಿಯಾಗಿ ಒಂದು ಪೀಠಗಳಲ್ಲೇ ಭೇದ ಇದೆಯಾ ಅನ್ನುವ ಪ್ರಶ್ನೆ, ಸನಾತನ ಧರ್ಮದ ರೀತಿಯಲ್ಲಿ ಸನಾತನ ಆಚರಣೆಗಳಲ್ಲಿ ನಡೀತಾ ಇಲ್ವಾ ಅನ್ನುವ ಪ್ರಶ್ನೆಯನ್ನು ಕೂಡ ಹುಟ್ಟು ಹಾಕಿದೆ. ಇವೆಲ್ಲದರ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಈಗ ಶೃಂಗೇರಿ ಶಾರದಾ ಪೀಠಂನ ಧರ್ಮಾಧ್ಯಕ್ಷರು ಆಗಿರುವಂತಹ ದೈವಜ್ಞ ಡಾಕ್ಟರ್ ಸೋಮಯಾಜಿ ಗುರೂಜಿ ಅವರಿದ್ದಾರೆ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ.
ಈಗಾಗಲೇ ಮೊದಲನೇದಾಗಿ ಇರುವಂತಹ ಪ್ರಶ್ನೆ ಗುರುಗಳೇ, ಪ್ರಮುಖವಾಗಿ ನಾಲ್ಕು ಪೀಠಗಳ ಪೈಕಿ ಎರಡು ಪೀಠಗಳು ಅಲ್ಲಿ ಹೋಗಿ ನಾವು ಉದ್ಘಾಟನೆಗೆ ಹೋಗ್ತಾ ಇಲ್ಲ ಅನ್ನುವಂಥ ವಿಚಾರವನ್ನ ಹೇಳಿದೆ. ಇದು ಸಾಕಷ್ಟು ಚರ್ಚೆಗೆ ಕಾರಣ ಆಗಿದೆ. ಇದರನ್ನ ನಾನು ಇದರ ಬಗ್ಗೆ ನಿಮ್ಮಷ್ಟು ಸಾಕಷ್ಟು ಮಾಹಿತಿಯನ್ನ ಪಡ್ಕೊಳ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ಉತ್ತರಾಖಂಡ ಜ್ಯೋತಿರ್ಮಠ ಅವಿಮುಕ್ತೇಶ್ವರಾನಂದ ಸ್ವಾಮೀಜಿ ಮಾತನಾಡಿ ಏನ್ ಹೇಳಿದ್ದಾರೆ? ರಾಮ ಮಂದಿರ ಲೋಕಾರ್ಪಣೆಗೆ ಅವರು ಬೇಸರವನ್ನ ವ್ಯಕ್ತಪಡಿಸಿದ್ ಯಾಕೆ? ಅವ್ರು ಹೇಳ್ತಾ ಇರೋದು, ಈಗ ಮಂದಿರ ಕಟ್ಟಿಲ್ಲ, ಅದು ಜೀರ್ಣೋದ್ಧಾರ ಅಷ್ಟೇ, ಮಂದಿರ ಪೂರ್ಣವಾದ ಮೇಲೆ ರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗಬೇಕು ಅನ್ನುವಂತಹ ವಿಚಾರವನ್ನ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ನಾನು ಉದ್ಘಾಟನೆಗೆ ಹೋಗ್ತಾ ಇಲ್ಲ, ಕಾರಣವನ್ನ ಕೂಡ ನೀಡಿರುವುದು ಹೀಗೆ.
वहाँ पहले से ही भगवान के मंदिर स्थापित है, पहले से ही वहाँ मूर्ति है जिसकी पूजा अर्चना नित्य हो रही है। तो वहाँ ऐसी कोई बात नहीं है कि कुछ नया निर्माण हो रहा है, जीर्णोद्धार हो रहा है। मंदिर अभी पूरा हुआ नहीं है और मंदिर पहले पूरा हो जाने दिया जाए। अभी निर्माण कार्य वहाँ पर चल रहा है। देखिए, हमारी मजबूरी कोई नहीं है, हम धार्मिक व्यक्ति हैं। हम चाहते हैं कि विधि विधान के साथ काम हो, पूरा मंदिर बन जाए, फिर प्रतिष्ठा हो। लेकिन जो राजनेता हैं उनकी ज़रूरत है कि सामने चुनाव है, तो वो चाहते हैं कि हर जगह से हम चुनावी राजनीति में जो लाभ लेना बनता है वो ले लें, इसलिए उनकी मजबूरी है।
ಸೊ ಈಗಾಗಲೇ ಇದು ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಇದು ನಿರ್ಮಾಣ ಆಗಿರುವಂತಹ ಹೊಸ ಮಂದಿರ ಅಲ್ಲ, ಇದು ಈ ಹಿಂದೆನೇ ಇತ್ತು, ಅದು ಕೇವಲ ಜೀರ್ಣೋದ್ಧಾರ ಆಗಿದೆ ಅನ್ನೋದು ಇವರ ಅಭಿಪ್ರಾಯ. ಗುರುಗಳೇ, ಇಲ್ಲಿ ಸಾಕಷ್ಟು ಪ್ರಶ್ನೆಗಳು ಇರುವಂತದ್ದು. ಒಂದು, ಈಗ ಪ್ರಾಣ ಪ್ರತಿಷ್ಠಾಪನೆಗೆ ಇನ್ನು ಕೆಲವೇ ಒಂಬತ್ತು ದಿನ ಬಾಕಿ ಇರುವಂತಹ ಸಂದರ್ಭದಲ್ಲಿ ಈ ಒಂದು ವಿವಾದ ಹುಟ್ಟು ಹಾಕಿರುವಂತದ್ದು. ಮತ್ತೊಂದು ಕಡೆ ಈಗ ನಾಲ್ಕು ಪೀಠಗಳಿದೆ ದೇಶದ ನಾಲ್ಕು ಭಾಗಗಳಲ್ಲಿ. ಈ ಪೀಠಗಳಲ್ಲಿ ಎರಡು ಪೀಠಗಳಲ್ಲಿ ಈ ರೀತಿಯಾದಂತಹ ಭೇದ ಇರುವಂತದ್ದು, ಇನ್ನು ಉಳಿದ ಎರಡು ಪೀಠಗಳಲ್ಲಿ ಇಲ್ಲ. ಈ ರೀತಿಯಾದಂತಹ ಭೇದ ಯಾಕೆ ಹಾಗಾದ್ರೆ? ಎಲ್ಲವೂ ಒಂದೇ ಅಲ್ವಾ, ಎಲ್ಲವೂ ಒಂದೇ ವಿಚಾರವನ್ನ ಹೇಳುವಂತವರಲ್ವಾ, ಯಾಕೆ ಇದು ಅಂತ ಹೇಳಿ ಮೊದಲನೇದಾಗಿ ಆ ಒಂದು ಹೇಳಿಕೆ ಬಗ್ಗೆ ಏನ್ ಹೇಳೋದಕ್ಕೆ ಬಯಸ್ತೀರಿ?
ಶ್ರೀ ಗುರುಭ್ಯೋ ನಮಃ. ಜಯತ್ವಂ ದೇವಿ ಚಾಮುಂಡೆ ಜಯಭೂತಾಪಹಾರಿಣಿ ಜಯ ಸರ್ವಕೃತೆ ದೇವಿ ಕಾಳರಾತ್ರಿ ನಮೋಸ್ತುತೆ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾ ವಿನಯ ಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತ ತತ್ವಜ್ಞಂ ವಿಧುಶೇಖರ ಭಾರತೀಂ. ಹರಿ ಓಂ. ಈ ನಿಮ್ಮ ಪ್ರಶ್ನೆ ಉತ್ತರ ಹೇಳೋದಕ್ಕೂ ಮುಂಚೆ ಆ ಎಲ್ಲ ಮಹಾನ್ ಪುರುಷರಿಗೆ, ಶಂಕರಾಚಾರ್ಯರ ಚರಣಕಮಲಗಳಿಗೆ ಸಾಷ್ಟಾಂಗ ನಮಸ್ಕಾರವನ್ನು ತಲುಪಿಸ್ತಾ ಇಲ್ಲಿ ಹೇಳ್ತಕ್ಕಂಥದ್ದು ಲೋಕೋ ಭಿನ್ನ ರುಚಿ ಒಂದು, ಏನಕೇನ ಪ್ರಕಾರೇಣ ಪ್ರಸಿದ್ಧ ಪುರುಷೋಭವ ಅಂತಕ್ಕಂಥ ಇನ್ನೊಂದು ವಾಕ್ಯ ಇಲ್ಲಿದೆ. ಇಲ್ಲಿ ಇವರು ಎತ್ತಿರ್ತಕ್ಕಂಥ ಮೂಲಭೂತವಾದಂಥ ಪ್ರಶ್ನೆಗಳೇನಪ್ಪ ಅಂತಂದರೆ, ಅವರು ಯಾವ ಕಾರಣಕ್ಕೆ ಹೋಗಲ್ವೋ, ಆದರೆ ಅವರು ಕೊಡ್ತಾ ಇರ್ತಕ್ಕಂಥ ಕಾರಣ, ಮೊದಲನೇದಾಗಿ ಒಬ್ಬ ಶ ಶಂಕರಾಚಾರ್ಯರು ಉತ್ತರದ ಅವ್ರು ಹೇಳ್ತಾರೆ, ಇದು ಪೂರ್ಣ ಆಗಿಲ್ಲ, ಅದಕ್ಕಾಗಿ ನಾನು ಹೋಗೋದಿಲ್ಲ.
ಹ್ಮ್ ಕಾರಣ ಹ್ಮ್ ಹ್ಮ್
ಏನು ಪೂರ್ಣ ಆಗೋದು ಅಂದರೆ, ಪರ್ಫೆಕ್ಷನ್ ಅಥವಾ ಪೂರ್ಣ ಅನ್ನೋದಕ್ಕೆ ಕೊನೆ ಅನ್ನೋದಿಲ್ಲ. ಆ ರಾಮ ದೇವಾಲಯ ನಿರ್ಮಾಣ ಆಗ್ತಾ ಇದ್ದ ಸಂದರ್ಭದಲ್ಲಿ ನಾನಲ್ಲಿ ಹೋಗಿ ನೋಡಿದ್ದೀನಿ.
ಹ್ಮ್
ಗರ್ಭಗೃಹ ಶಾಸ್ತ್ರೋಕ್ತವಾಗಿ ಪೂರ್ಣವಾಗಿದೆ.
ಹ್ಮ್
ಈ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಇರತಕ್ಕಂಥ ವಾಸ್ತುಶಾಸ್ತ್ರದ ನಿಯಮ, ದೇವಾಲಯದ ವಾಸ್ತುಶಾಸ್ತ್ರದ ನಿಯಮ, ಮಾಯಾಮೃತಾದಿ ಇತ್ಯಾದಿ ಗ್ರಂಥಗಳು, ಅದೇ ರೀತಿಯಲ್ಲಿ ಆಗಮದಲ್ಲಿ ಏನು ಹೇಳಿದೆ, ವೇದಶಾಸ್ತ್ರಗಳಲ್ಲಿ ಏನು ಹೇಳಿದೆ ಅಂತಕ್ಕಂಥದ್ದನ್ನೆಲ್ಲ ಗಮನಿಸಿದರೆ, ಈಗ ಸನ್ಮಾನ್ಯ ಶ್ರೀ ಮೋದಿಜಿಯವರು ಉದ್ಘಾಟನೆ ಮಾಡೋದಕ್ಕೆ ಹೊರಟಿರ್ತಕ್ಕಂತಹ ಅಯೋಧ್ಯೆಯಲ್ಲಿ ನಿರ್ಮಾಣ ಆಗಿರ್ತಕ್ಕಂತಹ ಆಗ್ತಾ ಇರತಕ್ಕಂತಹ ಮಂದಿರ ಬಹಳಷ್ಟು ಪೂರ್ಣಗೊಂಡಿದೆ.
ಹ್ಮ್ ಹ್ಮ್ ರಾಮ ಹ್ಮ್
ಆದರೆ ಪೂರ್ಣ ಪೂರ್ಣವಾಗಿದೆಯಾ ಅಂತಂದರೆ ಅಲ್ಲಿ ನೀವು ಗಮನಿಸಬೇಕಾಗಿದ್ದು, ನೀವೊಂದು ಸಣ್ಣದೊಂದು ಮನೆ ಗೃಹ ಪ್ರವೇಶ ಮಾಡಬೇಕಾದ್ರೂ ಪೂರ್ಣ ಆಗಿರೋದಿಲ್ಲ, ಬೇಕಾದಷ್ಟು ಉಳಿದಿರುತ್ತೆ.
ಕೆಲಸಗಳು ಉಳಿಯತ್ತೆ,
ಒಂದು ಶುಭ ದಿವಸ ಸಿಕ್ಕಿದಾಗ ಅದಕ್ಕೆ ಮಾಡ್ತೀವಿ. ಮ ಗೃಹ ಮನೆಗೆ ಗೃಹ ಪ್ರವೇಶ ಆದ್ರ ಮೇಲೆ, ಮನೆಗೆ ನಾವಲ್ಲಿ ಹೋದ್ರ ಮೇಲೆ ನಾಲ್ಕಾರು ತಿಂಗಳ ಕೆಲಸ ಪೆಂಡಿಂಗ್ ಇರುತ್ತೆ ಎಷ್ಟೋ ಸಂದರ್ಭಗಳಲ್ಲಿ. ಇನ್ನು ದೇವಾಲಯಗಳು ಅಂತಂದಾಗ ಹತ್ತಾರು ವರ್ಷಗಳವರೆಗೆ ನಡೆಯುವಂಥ ಕೆಲಸಗಳದು.
ಹ್ಮ್
ಹಿಂದೆಲ್ಲ ನಮ್ಮ ರಾಜ ಮಹಾರಾಜರುಗಳ ದೇವಸ್ಥಾನ ಕಟ್ತಾ ಇದ್ದಾಗ ಎರಡೆರಡು ತಲೆಮಾರುಗಳವರೆಗೆ ಅದು ಮುಂದುವರ್ಕೊಂಡು ಹೋಗ್ತಾ ಇತ್ತು.
ಹೌದು, ನಿಜ.
ನಮ್ಮ ಕರ್ನಾಟಕದ ಹಂಪಿ ದೇವಸ್ಥಾನನೇ ಉದಾಹರಣೆಗೆ ತಗೊಂಡ್ರೆ, ಶುರು ಮಾಡಿದ್ದೊಬ್ಬರು, ಮುಂದುವರಿಸಿದ್ದೊಬ್ಬರು, ಮೊಮ್ಮಕ್ಕಳವರೆಗೆ ಅದು ಮುಂದುವರಿಯಿತು.
ತಾತನಿಂದ ಮೊಮ್ಮಕ್ಕಳಿಗೆ ಕಟ್ಟೆ ಆಗಿದೆ. ಹ್ಮ್
ದಕ್ಷಿಣ ಭಾರತದ ಬಹಳಷ್ಟು ದೇವಾಲಯಗಳನ್ನ ನಾವು ಹಾಗೆ ಕಾಣ್ಬೋದು. ಹಾಗಂತ ನಾವಲ್ಲಿ ಪೂಜೆ ಮಾಡೋದು ನಿಲ್ಲಿಸಿರ್ತೀವಿ ಅಥವಾ ಪ್ರಾಣ ಪ್ರತಿಷ್ಠೆ ನಿಲ್ಲಿಸಿರ್ತೀವಿ. ಮುಖ್ಯವಾದಂತಹ ಅಂಗ ಅಲ್ಲಿ ಯಾವುದಪ್ಪ ಅಂದರೆ ಗರ್ಭಗೃಹ.
ಹ್ಮ್
ಅದು ವಿಧಿಪೂರ್ವಕವಾಗಿ ಕಟ್ಟಡ ಸಂಪೂರ್ಣವಾಗಿ ಶಾಸ್ತ್ರೋಕ್ತವಾಗಿ ಆಗಿದೆ. ಅಲ್ಲಿ ನಾನಲ್ಲಿ ಹೋಗಿ ನೋಡಿದ್ದೀನಿ, ನೋಡಿರ್ತಕ್ಕಂಥ ಬಹಳಷ್ಟು ಜನ ಹೇಳಿದ್ದಾರೆ. ಅದು ಗರ್ಭಗೃಹ ಪೂರ್ಣ ಆದಾಗ ಇನ್ನು ಉಳಿದಂಥ ಪ್ರಾಕಾರಗಳು ಅದು ನಡ್ಕೊಂಡು ಹೋಗ್ತಾ ಇರುತ್ತೆ.
ಹ್ಮ್
ಡೆವಲಪ್ಮೆಂಟ್ ಅನ್ನೋದು ಕಂಟಿನ್ಯೂಸ್ ಪ್ರೋಸೆಸ್, ಅದು ಮುಗಿದ್ಬಿಡ್ತು ಇಲ್ಲಿಗೆ ನಿಲ್ಲಿಸ್ಬಿಟ್ಟೆ ಅಂತಲ್ಲ. ಅಂಥ ಮಹಾನ್ ಕ್ಷೇತ್ರಗಳಲ್ಲಿ ಈಗ ಗರ್ಭಗೃಹ ಆಯಿತು, ಪ್ರಾಂಗಣಗಳಾಯಿತು, ಉಳಿದಂಥ ಯಜ್ಞಶಾಲೆ, ಉಳಿದಂತಹ ನೈವೇದ್ಯದ ಕೊಠಡಿ, ಬೇರೆ ಬೇರೆ ಭಾಗಗಳು, ಅನ್ನದಾನದ ಕೊಠಡಿ, ಪ್ರಸಾದ ಕೊಠಡಿ ಇತ್ಯಾದಿಗಳ ನಿರ್ಮಾಣ ನಡೀತಾ ಇರುತ್ತೆ ಇನ್ನೂ ನಾಲ್ಕಾರು ವರ್ಷ.
ಅಯ್ಯೋ, ನಿಮ್ಮಲ್ಲೇ ಭೇದ ಯಾಕೆ? ಶಾಸ್ತ್ರ ಒಂದೇ ಹೇಳೋದಾದ್ರೆ ಇಲ್ಲಿ ಭೇದ ಯಾಕೆ ಆಗುತ್ತೆ?
ನಮ್ಮಲ್ಲಿ ಭೇದ ಇಲ್ಲ. ಅವರೇನೋ ಹೇಳ್ತಾ ಇದ್ದಾರೆ ಅಂದ ಮಾತ್ರಕ್ಕೆ ನಮ್ಮಲ್ಲಿ ಭೇದ ಇದೆ ಅಂತ ಅರ್ಥ ಅಲ್ಲ. ಅವ್ರು ಹೇಳ್ತಕ್ಕಂಥದ್ದು ಕಟ್ಟಡ ನಿರ್ಮಾಣ ಪೂರ್ಣ ಆಗಿಲ್ಲ, ಅದು ಒಪ್ಪತಕ್ಕಂಥ ವಿಚಾರ ಅಲ್ಲ. ವಾಸ್ತುಶಾಸ್ತ್ರ ರೀತಿಯ, ಆಗಮಶಾಸ್ತ್ರ ರೀತಿಯ ತಗೊಂಡ್ರೆ ಇದು ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು, ಎಲ್ಲರ ಕಣ್ಣಿಗೂ ಕಾಣಿಸ್ತಕ್ಕಂಥದ್ದು. ಈ ಕಟ್ಟಡ ಪೂರ್ಣ ಆಗಿದೆ ಅಂದರೆ ದೇವಸ್ಥಾನದ ಇನ್ನಷ್ಟು ಅಂಗಗಳು ಅದರ ಕೆಲಸಗಳು ನಡೀತಾ ಇರ್ಬೋದು. ಅದು ಇವತ್ತಲ್ಲ, ಇನ್ನೂ ನಾಲ್ಕಾರು ವರ್ಷ ನಡ್ಕೊಂಡು ಹೋಗುತ್ತೆ. ಇಂಥ ಒಂದು ಬೃಹತ್
ಕಟ್ಟಡ ಪೂರ್ಣ ಆದ ನಂತರ ಅಥವಾ ರಾಮನವಮಿಯ ದಿನ, ಒಂದು ಒಳ್ಳೆಯ ದಿನ, ಎಲ್ಲವೂ ಪೂರ್ಣ ಆದ ಬಳಿಕ ಇದನ್ನ ಮಾಡಬಹುದಾಗಿತ್ತು.
ಈ ಇಲ್ಲ, ಇದು ಇದು ಒಳ್ಳೆಯ ದಿವಸವೇನೆ. ಈಗ ಅವರೇನು ಇಪ್ಪತ್ತೆರಡನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಗೆ ತಗೊಂಡಿದ್ದಾರೆ, ಪುಷ್ಯ ಶುದ್ಧ ದ್ವಾದಶಿ ದಿವಸ, ಭಾಳ ಶುಭ ಮುಹೂರ್ತ, ಭಾಳ ಒಳ್ಳೆಯ ದಿವಸ. ಅದನ್ನು ಯಾವುದೇ ಒಂದು ರಾಜಕೀಯದ ಒಂದು ವಾಸನೆಯೂ ಅಲ್ಲಿ ಇಲ್ಲದೇ ಶಾಸ್ತ್ರೋಕ್ತವಾಗಿ ಸೆಲೆಕ್ಟ್ ಮಾಡಿರ್ತಕ್ಕಂಥ ದಿವಸ ಇದು. ಸ್ಪಷ್ಟವಾಗಿ ನನ್ನ ಅಭಿಪ್ರಾಯ ಒಂದು. ಎರಡನೇ ಪ್ರಶ್ನೆ, ಇನ್ನೊಬ್ಬರು ಶಂಕರಾಚಾರ್ಯ ಸ್ವಾಮೀಜಿಯವರು ಹೇಳಿದರು, ಗೌರವಪೂರ್ಣವಾಗಿ ಅವ್ರ ಮಾತನ್ನು ನಾನು
ಅದ ಅದನ್ನ ನಾವು ಒಂದ್ಸಲ ನೋಡೋಣ ಅವ್ರು ಏನು ಹೇಳಿದ್ದಾರೆ ಅಂತ ಹೇಳಿ. ಆ ನಂತರ ನಿಮ್ಮ ಹತ್ರ ಮಾತನಾಡಿಸ್ತೀನಿ ಗುರುಗಳೇ. ಒಡಿಶಾದ ಪುರಿ ಗೋವರ್ಧನ ಪೀಠದ ನಿಶ್ಚಲಾನಂದ ಸರಸ್ವತಿ ಸ್ವಾಮೀಜಿ ಮಾತಾಡಿ, ಶ್ರೀರಾಮ ಸೆಕ್ಯುಲರ್ ಅಲ್ಲ, ಎಲ್ಲರ ಸ್ವತ್ತು. ಆದ್ರೆ ನಾನು ಅಯೋಧ್ಯೆ ಕಾರ್ಯಕ್ರಮಕ್ಕೆ ಹೋಗೋದಿಲ್ಲ, ಕಾರಣ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮಕ್ಕೆ ಸಿದ್ಧಾಂತಕ್ಕೆ ತದ್ವಿರುದ್ಧವಾಗಿ ಅನ್ನುವಂತಹ ಬೇಸರವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ.
अयोध्या तो जाता रहता हूँ, जाता रहूँगा, लेकिन उस कार्यक्रम में मैं सम्मिलित नहीं होऊंगा।
सम्मिलित होने का कोई कारण?
ये कारण कुछ नहीं, हमारे पास निमंत्रण आया था कि एक व्यक्ति साथ ला सकते।
इ, इ, इस, इसी को लेकर के क्या है?
इसी को लेकर मैं कोई नाराज नहीं होता। मेरी आप मेरी अपनी नीति है, मेरा अपना सिद्धांत।
अच्छा महाराज, इस।
उस कार्यक्रम में मैं जाके क्या करूँगा।
ನಿಶ್ಚಲಾನಂದ ಸ್ವಾಮೀಜಿಗಳು ಹೇಳಿದ್ದನ್ನ ನಾವು
ಇವರು ಹೇಳಿರತಕ್ಕಂಥದ್ದನ್ನು ನಾನು ಬೇರೆ ಮಾಧ್ಯಮಗಳಲ್ಲೂ ಕೂಡ ನೋಡಿದೆ. ಅಂತಹ ಪವಿತ್ರವಾದ ಉನ್ನತ ಸ್ಥಾನದಲ್ಲಿರ್ತಕ್ಕಂತಹ ಒಬ್ಬ ಸರ್ವಸಂಗ ಪರಿತ್ಯಾಗಿಯಂತಹ ಒಬ್ಬ ಸನ್ಯಾಸಿ ಹೇಳ್ತಕ್ಕಂಥದ್ದಲ್ಲ ಅದು. ಅವ್ರು ಹೇಳ್ತಾರೆ ಅದು ಶಾಸ್ತ್ರೋಕ್ತವಾಗಿ ಆಗ್ತಾ ಇಲ್ಲ ಒಂದು. ಎರಡನೇದು, ನಾನಲ್ಲಿ ಹೋಗಿ ಏನು ಮಾಡಲಿ, ಮೋದಿ ಪ್ರತಿಷ್ಠೆ ಮಾಡ್ತಾರೆ, ನಾನು ಚಪ್ಪಾಳೆ ತಟ್ಟಲ ಅಂತ ಕೇಳಿದರು.
ಹ್ಮ್ ಚಪ್ಪಾಳೆ ತಟ್ಟ.
ಯಾರು ಮೋದಿ? ನಮ್ಮ ನೂರ ನಲವತ್ತು ಕೋಟಿ ಜನತೆಯ ಒಬ್ಬ ಪ್ರತಿನಿಧಿಯಾಗಿ ಅವರಲ್ಲಿ ಹೋಗ್ತಾ ಇದ್ದಾರೆ, ಮೋದಿಯಾಗಿ ಅಲ್ಲಿ ಹೋಗ್ತಾ ಇಲ್ಲ. ಇಷ್ಟು ಜನಗಳ ಪ್ರತಿನಿಧಿಯಾಗಿ ಅವ್ರು ಹೋಗಿ ಅಲ್ಲಿ ಮಾಡ್ತಾ ಇದ್ದಾರೆ. ನಾವಷ್ಟು ಜನ ಅಲ್ಲಿ ಹೋಗ್ಲಿಕ್ಕಾಗಲ್ಲ, ನಮ್ಮೆಲ್ಲ ಪ್ರತಿನಿಧಿಯಾಗಿ ಅವ್ರು ಹೋಗಿ ಮಾಡ್ತಾ ಇದ್ದಾರೆ.
ಹ್ಮ್
ಆಮೇಲೆ ಅವರು ಒಬ್ಬ ಇವರೇನು ಎತ್ತಿರ್ತಕ್ಕಂಥ ಶಾಸ್ತ್ರೋಕ್ತವಾಗಿ ಆಗ್ತಾ ಇಲ್ಲ ಅಂತಕ್ಕಂಥದ್ದು ಒಂದಾದರೆ, ಇನ್ನೊಂದು ಪ್ರಶ್ನೆ ಮುಂದಿಟ್ಟರು ಸನ್ಮಾನ್ಯ ಶ್ರೀ ಮೋದಿಯವರು ಅದನ್ನು ಮುಟ್ಟಿ ತಗೊಂಡು ಬರ್ತಾರೆ ವಿಗ್ರಹನ, ಅವರೆಲ್ಲ ಮುಟ್ಟಿದ್ದನ್ನು ನಾವು ಪ್ರತಿಷ್ಠೆ ಮಾಡೋದಕ್ಕಾಗೋದಿಲ್ಲ. ಇದು ಅರ್ಥರಹಿತವಾದಂಥ ಯಾವ ಶಾಸ್ತ್ರದಲ್ಲೂ ಹೇಳಿರತಕ್ಕಂಥದ್ದಲ್ಲ ಇದು.
ಹ್ಮ್
ಅವರವರಿಗಲ್ಲೇನೋ ಪ್ರಾಮುಖ್ಯತೆ ಸಿಕ್ಕಿಲ್ಲ ಅಂತ ಅವರೇನಾದ್ರು ಹೇಳ್ಕೊಂಡಿರ್ಬೇಕೇ ಹೊರತಾಗಿ
ಅಂದ್ರೆ ಇಲ್ಲಿ ರಾಜಕೀಯ ಇದೆ ಅಂತ ಅನ್ಸುತ್ತಾ?
ಅವರ ಒಂದು ಸ್ಟೇಟ್ಮೆಂಟ್ನಲ್ಲಿ, ಅವರ ಒಂದು ಹೇಳಿಕೆಯಲ್ಲಿ ಒಂದಿಷ್ಟು ರಾಜಕೀಯವನ್ನು ನಾವು ಕಾಣ್ಬೋದೇ ಹೊರತಾಗಿ ಅದರ್ವೈಸ್ ಅಲ್ಲಿ ಮೋದಿಯವ್ರು ಮುಟ್ಟಿದ್ರೆ ಏನು ತಪ್ಪಿದೆ? ರಾಮ ಎಲ್ಲರಿಗೂ ಸೇರಿದವನು.
ಹ್ಮ್
ರಾಮನ್ನ ಪ್ರ ಈಗ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ನಾವಿಲ್ಲಿ ದೊಡ್ಡ ದೊಡ್ಡ ಶಾಸ್ತ್ರೋಕ್ತವಾಗಿರ್ತಕ್ಕಂಥ ಬೇಕಾದಷ್ಟು ದೇವಾಲಯಗಳನ್ನು ನಾವು ಕಾಣ್ಬೋದು.
ಹ್ಮ್
ಆ ದೇವಾಲಯಗಳ ಜೀರ್ಣೋದ್ಧಾರ ಮಾಡಬೇಕಾದ್ರೆ ದೊಡ್ಡ ದೊಡ್ಡ ಮೊತ್ತದ ದೇಣಿಗೆ ಕೊಟ್ಟಿರ್ತಕ್ಕಂಥ ಕೆಲವರನ್ನು ಕುಂಭಾಭಿಷೇಕ ಮಾಡಲಿ ಅಂತ ಹೇಳಿ ಕರೆದು ಆ ಕುಂಭವನ್ನು ಅವ್ರಿಗೆ ಕೊಟ್ಟು ಅಭಿಷೇಕ ಮಾಡಿಸಿ ಇದನ್ನೆಲ್ಲ ಮಾಡ್ತಾರೆ.
ಹ್ಮ್
ಅಂತಂದರೆ ದೇವರಿಗೆ ನಾವು ಜಾತಿಯ ಲೇಪ ಯಾತಕ್ಕೆ ಮಾಡಬೇಕು? ಏನು ಮಗಳಿಗೆ ಗಂಡು ಹೊರಟಿದ್ದಾನ ಅಥವಾ ಮಗನಿಗೆ ಹೆಣ್ತರಕ್ಕೆ ಹೊರಟಿದ್ದಾನ ಜಾತಿ ನೋಡೋದಕ್ಕೆ? ನಾನು ದೇವರು ಅಂತಂದಾಗ ಎಲ್ಲರನ್ನೂ ಸಮಾನವಾಗಿ ಕಾಣ್ತಕ್ಕಂಥದ್ದಲ್ವ? ಅದು ಬಿಟ್ಬಿಟ್ಟು ಅವ್ರು ಯಾವುದೋ ಮೋದಿಯವ್ರು ಮುಟ್ಬಿಡ್ತಾರೆ ಮುಟ್ಬಿಟ್ರೆ ಅದು ಅಲ್ಲಿಗೆ ಪ್ರತಿಷ್ಠಾಪನೆಗೆ ಅರ್ಹಲ್ಲ ಅಂತಕ್ಕಂಥದ್ದು ಶಾಸ್ತ್ರಕ್ಕೆ, ಸಂಪ್ರದಾಯಕ್ಕೆ, ಪದ್ಧತಿಗೆ, ಪರಂಪರೆಗೆ, ಭಾರತೀಯತೆಗೆ ವಿರೋಧವಾದಂಥದ್ದು. ಅದು ಮಾಡ್ತಕ್ಕಂಥದ್ದು ಆ ಥರ ಹೇಳ್ತಕ್ಕಂಥದ್ದು ಶಾಸ್ತ್ರೀಯವೇ ಹೊರತಾಗಿ ಸನ್ಮಾನ್ಯ ಶ್ರೀ ಮೋದಿಯವರು ತಗೊಂಡು ಹೋಗ್ತಾ ಇದ್ದಾರೆ, ಅದು ಅವ್ರಿಗೆ ಸಿಕ್ಕಿರ್ತಕ್ಕಂಥ ಪುಣ್ಯದ ಫಲ, ಆತನ ತಪಸ್ಸಿನ ಫಲ.
ಹ್ಮ್ ಹ್ಮ್
ಅವರು ಎಷ್ಟು ಹನ್ನೊಂದು ದಿವಸಗಳ ಕಾಲ ವಿಶೇಷವಾದಂತಹ ಒಂದು ವ್ರತವನ್ನು ಮಾಡಿ ಉಪವಾಸಾದಿ ಯಮನಿಯಮನ ಆದಂಥ ಉಪವಾಸ ಇತ್ಯಾದಿ ನಿಯಮಗಳನ್ನು ಮಾಡಿಕೊಂಡು ಅವ್ರು ಹೋಗ್ಬಿಟ್ಟು ಅದನ್ನು ಅಲ್ಲಿ ಪ್ರತಿಷ್ಠಾಪನೆಗೆ ಅಲ್ಲಿ ಭಾಗವಹಿಸ್ತಾ ಇದ್ದಾರೆ.
ಹೌದು, ವ್ರತವನ್ನು. ಹಾಗಾದ್ರೆ ಪ್ರತಿಷ್ಠಾಪನೆಗೆ ಸನಾತನ ಧರ್ಮದ ಪರಿಕಲ್ಪನೆ ಏನು? ಹಾಗಾದ್ರೆ
ಸನಾತನ ಪರಿಕಲ್ಪನೆ ಅಂದರೆ ಅಷ್ಟಬಂಧಾದಿ ಅದಕ್ಕೆ ಯಾವ ಆಗಮದ ರೀತಿ ಅವ್ರು ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಆಗಮ ಅಂತಕ್ಕಂಥದ್ದು ದೇವರ ಪ್ರತಿಷ್ಠಾಪನೆ ಮತ್ತು ಇದಕ್ಕೆ ಸಂಬಂಧಪಟ್ಟಂಥ ಒಂದು ಶಾಸ್ತ್ರ.
ಅಲ್ಲಿ ವೈಷ್ಣವ ದೇವಾಲಯಗಳಲ್ಲಿ ಪಾಂಚರಾತ್ರ ಅಥವಾ ವೈಖಾನಸ ವಿಧಿಯಲ್ಲಿ ಮಾಡ್ತಾರೆ ಸಾಧಾರಣವಾಗಿ. ಇನ್ನು ಶೈವ ದೇವಾಲಯಗಳಲ್ಲಿ ಶೈವಾಗಮ ರೀತ್ಯ, ಶಾಕ್ತಾಗಮ ರೀತ್ಯ, ದ್ವಂದ್ವಾಗಮ ರೀತ್ಯ, ತಂತ್ರಸಾರ ಆಗಮ ರೀತ್ಯ ಇತ್ಯಾದಿ ವೀರಶೈವ ಆಗಮ ರೀತ್ಯ ಇತ್ಯಾದಿ ಬೇರೆ ಬೇರೆ ಆಗಮಗಳ ರೀತಿಯಲ್ಲಿ ಅಲ್ಲಿ ಮಾಡ್ತಾರೆ ಶಾಸ್ತ್ರೋಕ್ತವಾಗಿ. ಆದರೆ ವೇದೋಕ್ತವಾಗಿ ಮಾಡ್ತಕ್ಕಂಥದ್ದು ಬಹುತೇಕ ಎಲ್ಲ ಕಡೆ ಒಂದೇ ಇರುತ್ತೆ. ಅವರಲ್ಲಿ ಶುಕ್ಲ ಯಜುರ್ವೇದಗಳು, ನಾವಿಲ್ಲಿ ಕೃಷ್ಣ ಯಜುರ್ವೇದಗಳು. ಮಂತ್ರ ಉಚ್ಚಾರಣೆಯಲ್ಲಿ ಒಂದಿಷ್ಟು ಉತ್ತರಕ್ಕೂ ದಕ್ಷಿಣಕ್ಕೂ ವ್ಯತ್ಯಾಸ ಇರುತ್ತೆ ಹೊರತಾಗಿ ಶಾಸ್ತ್ರದ ಕೆಲವು ಪದ್ಧತಿಗಳಲ್ಲಿ ಸಣ್ಣ ಪುಟ್ಟ ಒಂದು ವ್ಯತ್ಯಾಸ ಇದ್ದೀತೆ ಹೊರತಾಗಿ, ಆದರೆ ಮೋದಿ ಬಂದು ಮುಟ್ಟಬಾರದು, ಇನ್ನೊಬ್ಬರು ಬಂದು ಮುಟ್ಟಬಾರದು, ಅವ್ರು ಬರಬಾರದು, ದೇವಸ್ಥಾನ ಪೇಂಟ್ ಹೊಡೆದಿದ್ದೇ ಸರಿ ಇಲ್ಲ, ಇಲ್ಲಿ ಕೆತ್ತಿದ್ದೇ ಸರಿ ಇಲ್ಲ ಅಸ್ ಅಂತಕ್ಕಂಥದ್ದೆಲ್ಲ ಒಪ್ತಕ್ಕಂಥ ವಿಚಾರ ಅಲ್ಲ. ಎಲ್ಲ ಕುಂಟು ನೆಪಗಳೇ ಹೊರತಾಗಿ. ಅದು ಒಂದು ಕನ್ನಡದಲ್ಲಿ ಒಂದು ಮಾತಿದೆ, ಒಲ್ಲದ ಗಂಡನಿಗೆ ಮೊಸರಲ್ಲಿ ಕಲ್ಸಿಕ್ತು ಅಂತಂದ ಹಾಗೆ ನಾನು ಹೋಗಲ್ಲ ಅನ್ನೋದಕ್ಕೆ ಬೇಕಾದ್ರೆ ಏನೋ ಒಂದಷ್ಟು ಕಾರಣ ಹೇಳ್ಬೋದೇ ಹೊರತಾಗಿ ಅಲ್ಲೇನು ತಪ್ಪಾಗಿ ನಡೀತಾ ಇಲ್ಲ. ಮತ್ತು ಅಲ್ಲಿರ್ತಕ್ಕಂತಹ ಒಂದು ಟ್ರಸ್ಟಿಗಳದ್ದೇನು ವ್ಯವಸ್ಥೆ ಇದೆ, ಬಹಳ ಪ್ರಾಜ್ಞರಿದ್ದಾರೆ, ಬಹಳ ತಿಳುವಳಿಕೆ ಹೇಳ್ತಕ್ಕಂಥ ಇದ್ದಾರೆ. ಜೊತೆಗೆ ಯಾರು ಸಹ ಸಲಹೆಗಳನ್ನು ಕೊಟ್ಟರೂ ಕೂಡ ಮುಕ್ತ ಮನಸ್ಸಿಂದ ಅವರು ಸ್ವಾಗತಿಸಿ ಆ ಸಲಹೆಯಲ್ಲಿ ಏನು ಸ ತಿರುಳಿದೆ ಹುರುಳಿದೆ ಅಂತ ತಿಳ್ಕೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡ್ತಕ್ಕಂತಹ ಮುಕ್ತ ಮನಸ್ಸಿನ ಒಂದು ವ್ಯವಸ್ಥೆಯಲ್ಲಿರೋದ್ರಿಂದ ನಾ ನಾವು ಈಗ ಹೋಗ್ಬಿಟ್ಟು ನೀವು ಇಲ್ಲಿ ಮಾಡ್ತಾ ಇರೋದ್ರಲ್ಲಿ ಶಾಸ್ತ್ರರೀತ್ಯ ತಪ್ಪಿದೆ, ಹೀಗಲ್ಲ ಹಾಗೆ ಅಂತಂದ್ರೆ ಅದನ್ನು ಒಪ್ಕೊಳ್ಳೋದಕ್ಕೆ ಅಲ್ಲಿ ಸಿದ್ಧವಾಗಿದ್ದಾರೆ, ವಿದಂಡವಾದ ಮಾಡೋದಿಲ್ಲ. ಅದೇನು ಅಂತ ಆ ಶಾಸ್ತ್ರ ಇದೆಯಾ ಅನ್ನೋದನ್ನ ವಿಮರ್ಶೆ ಮಾಡಿ ಚರ್ಚೆ ಮಾಡಿ ಒಪ್ಕೊಳ್ಳೋದಕ್ಕೆ ಸಿದ್ಧವಾಗಿರ್ತಕ್ಕಂತಹ ಟ್ರಸ್ಟು ಈಗಿರ್ತಕ್ಕಂಥದ್ದು.
ಎಸ್ ಹಾಗಾದ್ರೆ
ಅಲ್ಲಿ ಯಾವುದೇ ರಾಜಕೀಯ ಬಣ್ಣವೂ ಇಲ್ಲದೇನೆ ಯಾರು ಬೇಕಾದ್ರೂ ಹೋಗಿಲ್ಲಪ್ಪ ನೀವು ಇಂಥದ್ದೇನೋ ಮಾಡ್ತಾ ಇದ್ರಲ್ಲ ಇದು ಶಾಸ್ತ್ರಕ್ಕೆ ವಿರೋಧ ಅಂತಂದ್ರೆ ಅವ್ರನ್ನ ಪರಿಶೀಲನೆ ಮಾಡ್ತಾರೆ. ವಿರೋಧ ಆಗಿದ್ರೆ ಹೌದು ನಾವು ಸರಿ ಮಾಡ್ಕೊಳ್ತೀವಿ ಅಂತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿದೆ.
ಎಸ್
ಅದನ್ನು ಇವರು ವಿರೋಧಿಸ್ತಾರೆ ಅಂತಕ್ಕಂಥದ್ದು ಅಶಾಸ್ತ್ರೀಯವಾದಂಥದ್ದೇ ಹೊರತಾಗಿ.
ಎಸ್.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.